ಈಗ ಸ್ಟಾರ್ಟ್ ಮಾಡಿ ಎಷ್ಟೊತ್ತಿಗೆ ಆಯಿಲ್ ಅಂದ್ರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ?
1.5 ಅವರ್ ಆಗಲೇಬೇಕು ಸರ್, 1.5 ಅವರ್ ಬೇಕೇ ಬೇಕು.
ಹಾಂ, 1.5 ಅವರ್ ಬೇಕು ಆಯಿಲ್ ಬರೋದಕ್ಕೆ.
ಫಸ್ಟು ಆಯಿಲು ಕಾಣೋದಕ್ಕೆ ಕೊಬ್ಬರಿ ಎಣ್ಣೆಯಲ್ಲಿ ಬೇಗ ಬಂದ್ಬಿಡುತ್ತೆ, ಕಡಲೆಕಾಯಿ ಎಣ್ಣೆ ಒಂಥರ, ಸನ್ಫ್ಲವರು ನೀವು 3 hours 2.5 hours ಮೇಲೆ ಆಯಿಲ್ ಬರಕ್ಕೆ ಸ್ಟಾರ್ಟ್ ಆಗೋದೇ ಕಾಣೋದೇ 2.5 ಅವರ್ಸ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ 2.5 ಗಂಟೆ ಬೇಕು.
ಸನ್ಫ್ಲವರ್ ಆಯಿಲ್ ಮ್ಯಾನುಫ್ಯಾಕ್ಚರಿಂಗು ತುಂಬ ಕಷ್ಟ, ತುಂಬ ಸ್ಲೋ.
ಹ್ಞೂ ಹ್ಞೂ ಹ್ಞೂ
ಕಷ್ಟ ಅನ್ನೋದಕ್ಕಿಂತ it will take lot of time.
ಹ್ಞೂ Okay.
ಅದು ಬೀಜ ಸ್ವಲ್ಪ ಅದಕ್ಕೆ ಕೋಟಿಂಗ್, ಅದು ಬೀಜ ಒಳಗಿರುತ್ತೆ, ಬೀಜದ ಮೇಲೆ ಇನ್ನೊಂದು ಕವರಿಂಗ್ ಇರುತ್ತೆ, ಅದು ಕ್ರಶ್ ಫಸ್ಟ್, ಅದು ಕ್ರಶ್ ಆಗಿ ಅದ್ರೊಳಗೆ ಇದು ಬೀಜಕ್ಕೆ ಇದರಿಂದ ಆಯಿಲ್ ಬರೋದು ತುಂಬ ಸ್ಲೋ, ಲೇಟ್ ಆಗುತ್ತೆ.
ಹ್ಞೂ ಅಂದರೆ ಟೋಟಲ್ ಒಂದು ಮೂರು ಲೇಯರ್ ಬರುತ್ತಲ್ಲ ಅದು?
ಹೌದು, 3 ಅವರ್ಸ್ ಮೇಲೆ ಆಗ್ಬಿಡುತ್ತೆ ಅದು ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡಿಸ್ಕೊಳಕ್ಕೆ.
ಹಾಂ ಹಾಂ ಓಕೆ. ಯಾವುದು ಬೇಗ ಸಿಗುತ್ತೆ ಸರ್?
ಬೇಗ ಕೊಬ್ಬರಿ, ಯಾವಾಗಲೂ ಕೊಬ್ಬರಿ.
ಕೊಬ್ಬರಿ.
ಕೊಬ್ಬರಿ ಡೈರೆಕ್ಟ್ ಪಲ್ಪ್ ಇರುತ್ತಲ್ಲ, ಸೊ ಪಲ್ಪಿಂದ ಈಸಿಯಾಗಿ ಎಕ್ಸ್ಟ್ರಾಕ್ಟ್ ಆಗ್ಬಿಡುತ್ತೆ.
ಹಾಂ, ಸೊ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ.
ಈಸಿಯಾಗಿ ಬಿಟ್ಟು ನಾವು ಕೈಯಲ್ಲಿ ಹಿಂಗೆ ಮುಟ್ಟುವಾಗಲೇ ಕೊಬ್ಬರಿ ಎಣ್ಣೆ ಆಯಿಲ್ ಸಿಗುತ್ತೆ, ಆ ಥರ ಇರುತ್ತೆ.
ಕೊಬ್ಬರಿ ಆಗಿರುತ್ತೆ ಆಲ್ರೆಡಿ, ಆಯಿಲ್ ಇದಾಗಿರುತ್ತೆ. ಹಾಂ
ಕೊಬ್ಬರಿನೇ ಬೇಗ ಯಾವಾಗಲೂ ಆಗೋದು.
ಸರ್, ಈಗ ಏನಂತಂದರೆ ಈಗ ಕನಿಷ್ಠ ಇದು ಈಗ ಮ್ಯಾನ್ಯುವಲ್ ಸಪೋರ್ಟಿಂಗು ಎಷ್ಟೊತ್ತು ಬೇಕಾಗತ್ತೆ ಇದು?
ಹಾಂ,
ಈ ಥರ
ಇದು ಈ ಪ್ರಾಸೆಸ್ ಮುಗಿಯೋವರೆಗೂ ಒಬ್ಬರು ಇರಲೇಬೇಕು.
ಒಬ್ರು ಯಾರನ್ನ ಇರಲೇಬೇಕಿಲ್ಲಿ. ಹಾಂ,
ಹಂಗಾರೆ ಇದು ಇಷ್ಟು ಕೆಲಸ ಇರಲ್ಲ. ಒಂದು 1 ಅವರ್ ಆಗಿದ ತಕ್ಷಣ ಎಲ್ಲ ಗಟ್ಟಿಯಾಗಿ ಹಿಡ್ಕೊಳ್ಳೋಕೆ ಸ್ಟಾರ್ಟ್ ಆಗಿದ ತಕ್ಷಣ ಅದು ಮತ್ತೆ ಈಚೆ ಬರೋವರೆಗೂ ಕೂತ್ಕೊಬೋದು ಆರಾಮಾಗಿ.
ಬಟ್ ಮಿನಿಮಮ್ 1 ಅವರ್ ಇದು ಮಾಡಬೇಕು.
1 ಅವರ್ ಅಂತೂ ಮಾಡಲೇಬೇಕು.
ಅಂದರೆ ಎಕ್ಸಸೈಸ್, ಬೇರೆ ಎಕ್ಸಸೈಸ್ ಅವಶ್ಯಕತೆ ಇರಲ್ಲ
ಹೌದು ಹೌದು.
ಇಲ್ಲಿ ಮಾಡೋರಿಗೆ.
ಹಿಂಗೆ ಸುಮ್ಮನೆ ಹಿಂಗೆ ವಾಕ್ ಮಾಡ್ತಿದ್ರೆ ನಮಗೆ ಒಂದು ಮಾರ್ನಿಂಗ್ ವಾಕ್ ಆಗ್ಬಿಡುತ್ತೆ.
ಹಾಂ,
ಮತ್ತೆ ಅದು ನಮಗೆ ಅದು ವಾಕ್ ಮಾಡ್ತಾ ಇದೀವಿ ಅನ್ನೋ ಸ್ಟ್ರೈನು ಗೊತ್ತಾಗಲ್ಲ.
ಆಗ್ಬಿಡುತ್ತೆ, ಗೊತ್ತಾಗಲ್ಲ.
ಸುಮ್ಮನೆ ನಾವು ನಡೀತಾ ಇದೆ ಇದನ್ನೇ ನೋಡ್ಕೊಂಡು ಹಿಂಗೆ ನಡೀತಾ ಇದ್ರೆ ನಮಗೆ ಒಂಥರ ತುಂಬಾ ಒಳ್ಳೆ ಫೀಲು ಕೂಡ ಕೊಡುತ್ತೆ, ನಮಗೆ ಅದರ ಸ್ಟ್ರೈನು ಗೊತ್ತಾಗಲ್ಲ, ಒಂದು ವಾಕ್ ಆದಂಗೆ ಆಗುತ್ತೆ.
ಹಾಂ, ಮತ್ತೆ ಅದರಲ್ಲೂ ಏನಂದ್ರೆ ಸಗಣಿ ನೆಲದ ಮೇಲೆ ನಾವು ನಡೀತಾ ಇರೋದು, ಅದು ಕೂಡ ನಮಗೆ ಹೆಲ್ತಿ ಇದು ಕೊಡುತ್ತೆ.
ಹ್ಮ್, ಹೌದು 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 ಹೌದು.
ಅಂದ್ರೆ ಈಗ ಇಲ್ಲಿ ಚಪ್ಪಲಿ ಯೂಸ್ ಮಾಡ್ತಿಲ್ಲ ಕಾರಣ
ನಾವು ಚಪ್ಪಲಿ ಯೂಸ್ ಮಾಡೋದಿಲ್ಲ ಸರ್. ಅದು ಒಂದು ಈ ಇದಕ್ಕೆ ಈ ಗಾಣಕ್ಕೆ ಒಂದು ಇದು ಜಾಗಕ್ಕೆ ಕೊಡೋ ಒಂದು ರೆಸ್ಪೆಕ್ಟ್ ನಾವು.
ಅದು ಕೂಡ ಒಂದು ಇಲ್ಲಿ ಜಾಗ ರೆಸ್ಪೆಕ್ಟ್. ಅಂದ್ರೆ ಈಗ ಇದಕ್ಕೆ ಸಪೋರ್ಟಿಂಗ್ ಏನಂತಂದ್ರೆ ಈಗ ಆ ಕನೆಕ್ಟಿಂಗು ಮತ್ತೆ ಇಲ್ಲಿಗೆ ಏನಂತಂದ್ರೆ ಆಯಿಲ್ ಮಿಕ್ಸ್ ಆಗ್ಬೇಕಾ?
ಇಲ್ಲಿ ಆಯಿಲ್ ಎಕ್ಸ್ಟ್ರಾಕ್ಷನ್ ಇದು ಲಾಸ್ಟಲ್ಲಿ ಬರುತ್ತೆ ಇದು.
ಅಲ್ಲಲ್ಲ, ಈಗ ಇದಕ್ಕೆ ಕನೆಕ್ಟಿಂಗ್ ಏನು ರೋಲ್ ಹೊಡಿತಾ ಇದೆ, ಅದಕ್ಕೆ ಏನಂದ್ರೆ ಸಪೋರ್ಟಿಂಗ್ ಈಸಿ ಆಗೋದು
ಹೌದೌದು ಹೌದು. ಹಾಂ, ಗ್ರೀಸು.
ಗ್ರೀಸ್ ಹಾಕ್ಬೇಕು.
ಹೌದು ಹೌದು.
ಈ ಮೇಂಟೆನೆನ್ಸ್ ಎಲ್ಲ ಹೇಗೆ ಸರ್?
ಇದು ನಾವು ಗ್ರೀಸು ಏನು ಇದು ಮಾಡೋದಿಲ್ಲ ಸರ್. ಈ ಆಯಿಲ್ ಇರುತ್ತಲ್ಲ, ಸ್ಟಾರ್ಟಿಂಗ್ ಹಾಕಿದ್ವಿ, ಅದಾದ್ಮೇಲೆ ನಮಗೆ ಇದು ಗಟ್ಟಿ ಏನಾರು ಆಯ್ತು ಅಂದ್ರೆ ಅವಾಗ ಚೂರು ಒಂದು ಗ್ರೀಸ್ ಹಾಕೋತೀವಿ ಅಷ್ಟೇ.
ಹಾಂ ಹಾಂ ಓಕೆ. ಅದಕ್ಕೆಂದ್ರೆ ಈಸಿಯಾಗಿ ಮೂವ್ ಆಗ್ಬೇಕಲ್ಲ.
ಹೌದು ಹೌದು, ಫ್ರೀಯಾಗಿ ಮೂವ್ ಆಗಲಿ ಅಂತ.
ಹ್ಞೂ ಹ್ಞೂ ಈ ಗಾಣದ ಮೇಲೂ ಕೂಡ ಒಂದು ಈ ಚಿತ್ರ ಬಿಡಿಸಿದಿರಿ, ಅದು ಚೆನ್ನಾಗಿ ಕಾಣಿಸ್ಲಿ ಅಂತ.
ಹೌದು ಸರ್, ಹೌದು. ಪ್ಲೇನ್ ಇತ್ತು ಫಸ್ಟು, ಅವ್ರು ಕೊಟ್ಟಾಗ ವೈಟ್, ಬರೀ ಪ್ಲೇನ್ ವೈಟ್ ಮಾಡಿಕೊಟ್ಟಿದ್ದು.
ಹ್ಞೂ
ನಾವು ಆಮೇಲೆ ಅದಕ್ಕೆ ಬ್ರೌನ್ ಕಲರ್ ಹಾಕಿ
ಹಾಂ
ಚಿತ್ರ ಬಿಡಿಸ್ಕೊಂಡು.
ಹ್ಞೂ ಹ್ಞೂ ಈ ಕಲಾಕೃತಿಗಳನ್ನ ಮಾಡಿದ್ದು ಯಾರು ಸರ್ ಇದು?
ಮೈಸೂರಲ್ಲೇ ಆರ್ಟಿಸ್ಟು ನಾವು ಲೋಕಲ್ ಅವರೇ, ಮೈಸೂರವರೇ ಹುಡುಕಿ ನಾವು ಮಾಡಿಸಿದ್ವಿ ಸರ್ ಅವರು.
ಇಲ್ಲೇ ಲೋಕಲ್ ಅವರು. ತುಂಬ ಚೆನ್ನಾಗಿದೆ ಅಲ್ಲಿಂದ. ಮತ್ತು ಇದು ನಮಗೆ ನೋಡಿ ಮೈಸೂರಿನ ಹೆಮ್ಮೆ ದಸರಾ ಅಂಬಾರಿ, ಆನೆ ಮೇಲೆ ಅಂಬಾರಿ, ಅಂಬಾರಿ ಒಳಗಡೆ ತಾಯಿ ಚಾಮುಂಡೇಶ್ವರಿ ಒಂದು ಆ ಚಿತ್ರಣ ಮೂಡಿಸಿದ್ರೆ ಇದೊಂದು ಎಲ್ಲ ಒಂದು ಕಡೆಗೆ ನಮಗೆ ಆ ಸಾಂಸ್ಕೃತಿಕ ನಗರಿ ಮೈಸೂರು ಅನ್ನೋದು ಆ ಸಾಂಸ್ಕೃತಿಕವಾಗಿ ಎದ್ದು ಕಾಣಿಸ್ತಾ ಇದೆ ಈ ಒಂದು ಚಿತ್ರ.
ದಸರಾಗೆ ಅಂಬಾರಿ. ಹೌದು ಹೌದು ಹೌದು. ಅದನ್ನ ನಾವು ಎಲ್ಲೂ ಮರೆಯಂಗೆ ಇಲ್ಲ ಸರ್ ಅದನ್ನ.
ಹಾ, ಸೊ
ನಮ್ಮ mysore ಐಡೆಂಟಿಟಿ, ನಮ್ಮ ಐಡೆಂಟಿಟಿನೇ ಚಾಮುಂಡಿ ತಾಯಿ.
ಯಾಕೆಂದ್ರೆ ಈಗ ತಾನೇ ಕಳೆದ ವಾರ ಅಷ್ಟೇ ಒಂದು ದಸರಾ ನಡೀತು.
ದಸರಾ ಹಬ್ಬ ನಡೀತು.
ನೋಡಿದ್ರ ಸರ್ ನೀವು ದಸರಾ ಹೇಗಿತ್ತು ಈ ಬಾರಿ?
ಹೌದು ಸರ್, ನೋಡಿ ವರ್ಷ ವರ್ಷ ನಾವು ನಮ್ಮ ಇದರಿಂದ ನೋಡ್ತೀವಿ ಸರ್.
ಓಕೆ,
ಫ್ಯಾಮ್ಲಿನೆಲ್ಲ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ ನಾವು. ಆ ಜಾಗ ನೋಡಿ ಹುಡ್ಕೊಂಡು ಕೂತ್ಕೊಂಡು ನೋಡ್ತೀವಿ.
ಯಾಕೆಂದ್ರೆ ಹುಟ್ಟಾಗ್ಲಿಂದಲೂ ನೀವು ಮೈಸೂರಿನಲ್ಲೇ ಇರೋದ್ರಿಂದ ಈ ದಸರಾ ಸಂಕ್ಷಿಪ್ತವಾಗಿ ದಸರಾ ನೀವು ನೋಡ್ಕೊಂಬಂದಕ್ಕೆ ಏನು ಚಿಕ್ಕ ವಯಸ್ಸಲ್ಲೆಲ್ಲ ಹಾಗೆಲ್ಲ ಹೇಗಿತ್ತು ಸರ್?
ಹೌದು ಹೌದು ಹೌದು
ಹೇಗೆ ಇಷ್ಟಪಡ್ತಿದ್ರಿ, ಹೇಗೆ ಹೋಗ್ತಿದ್ರಿ? ಅಪ್ಪ ತಂದೆ ತಾಯಿ ಅದೇ ತಾತಂದ್ರೆಲ್ಲ ಕರ್ಕೊಂಡು ಹೋಗ್ತಿದ್ರ?
ಸರ್. ಅದೊಂದು ಇಂಟ್ರೆಸ್ಟಿಂಗ್ ಘಟನೆ ಸರ್. ಅದು ವರ್ಷಕ್ಕೊಂದು ದಿನ ಬರುತ್ತೆ. ಎಲ್ಲರೂ ಒಟ್ಟಿಗೆ ಸೇರ್ತೀವಿ, ಫ್ಯಾಮಿಲಿ ಫ್ರೆಂಡ್ಸು ಎಲ್ಲ ಒಟ್ಟಿಗೆ ಸೇರ್ತೀವಿ ನಾವು. ಜನ ಎಲ್ಲ ಒಟ್ಟಿಗೆ ಸೇರಿಕೊಂಡು ನಾವು ಆವತ್ತು ಅದೊಂದು 3 to 4 hours ಆ ಒಂದು ಪ್ರೊಸೆಷನ್ ಇರುತ್ತೆ. ನಾವು ಅದನ್ನೆಲ್ಲ ಒಟ್ಟಿಗೆ ಫ್ಯಾಮಿಲಿ ಸಮೇತ ನಾವು ಎಂಜಾಯ್ ಮಾಡ್ತೀವಿ. ಸ್ನ್ಯಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಅದೊಂದು ಒಳ್ಳೆ ಫ್ಯಾಮಿಲಿ ಟೈಮ್ ಆಗಿರುತ್ತೆ. ಅವತ್ತಿನ ದಿನ ನಾವು ಅದನ್ನು ಮಿಸ್ ಮಾಡೋಕೆ ಹೋಗೋದಿಲ್ಲ. ನಾವು ಪ್ರತಿ ವರ್ಷ ಅದನ್ನ ಎಂಜಾಯ್ ಮಾಡ್ತೀವಿ.
ಓಕೆ, ಚಿಕ್ಕ ವಯಸ್ಸಲ್ಲಿ ಏನಾದರೂ ದಸರಾ ಟೈಮಲ್ಲಿ ನಡೆದಂಥ ಒಂದು ಘಟನೆ ನೀವು ಇವತ್ತು ನೆನಪಿಸ್ಕೊಳ್ಳೋದಾದ್ರೆ?
ದಸರಾ ಹೆಂಗೆ ಅಂದರೆ ಪ್ರತಿ ವರ್ಷನೂ ಡಿಫ್ರೆಂಟ್ ಘಟನೆಗಳೇ. ಯಾಕಂದ್ರೆ ಅಷ್ಟು ಜನ ಸೇರ್ತಾರೆ, ಅಷ್ಟು ದೊಡ್ಡ ಪ್ರೊಸೆಷನ್ ಅಂದ್ರೇನೆ ಅದರಲ್ಲಿ ಏನು ಎವ್ರಿ ಇಯರ್ ಇಂಟ್ರೆಸ್ಟಿಂಗ್ ಇದ್ದೇ ಇರ್ತದೆ. ಮತ್ತೆ ಅದರಲ್ಲಿ ಆನೆಗಳೆಲ್ಲ ಪಾಲ್ಗೊಳ್ಳುತ್ತೆ. ಸೊ ಅದೆಲ್ಲ ಒಂಥರ ಈ ವರ್ಷ ಇದ್ದಂಗೆ ನೆಕ್ಸ್ಟ್ ವರ್ಷ ಇರಲ್ಲ. Every year difference ಇರುತ್ತೆ. ಮತ್ತೆ ಪ್ರದರ್ಶನಗಳು, ಸಾಂಸ್ಕೃತಿಕ ಇವೆಂಟ್ಗಳು, ಅವರು ಪಾರ್ಟಿಸಿಪೇಟ್ ಮಾಡೋದು, ಮತ್ತೆ ಎಲ್ಲ ಹಳ್ಳಿ ಎಲ್ಲ ಊರದು ಇದನ್ನೆಲ್ಲ ಅವ್ರು ಪರ್ಫಾರ್ಮ್ ಮಾಡ್ತಾರೆ. ಅವರು ಕಲ್ಚರ್ನ ಇಲ್ಲಿ ಬಂದು ಅವರು ತೋರಿಸ್ತಾರೆ. ಸೊ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ದಸರಾ ತುಂಬ ಮುಖ್ಯವಾದ ಒಂದು ಘಟನೆ ಮೈಸೂರಿಗೆ, ತುಂಬ ಇಂಪಾರ್ಟೆಂಟ್ ಥಿಂಗ್. ಅದನ್ನ ಪ್ರತಿ ವರ್ಷ ನಾವು ಮಿಸ್ ಇಲ್ಲದೆ ನಾವು ನೋಡೇ ನೋಡ್ತೀವಿ
ಎಷ್ಟು ಹೆಮ್ಮೆ ಇದೆ ಸರ್ ಅದು? ಯಾಕಂದ್ರೆ ನಿಮ್ಮೂರಲ್ಲೇ ನಡೆಯುವಂಥದ್ದು, ನೀವು ಅದೇ ಊರವರಿಗೆ ಎಷ್ಟು ಹೆಮ್ಮೆ?
ಸರ್. ಇಡೀ ವರ್ಲ್ಡಲ್ಲೇ ಬೇರೆ ಎಲ್ಲೂ ಈ ಥರ ಎಲ್ಲ ಇಲ್ಲ ಸರ್. ಇಷ್ಟು ವರ್ಷದಿಂದ 400-500 ವರ್ಷದ ಇತಿಹಾಸ ಇದು. ಇದನ್ನು ಇನ್ನೂ ಅದೇ ಹೆಂಗಿತ್ತು ಅದೇ ಥರನೇ ನಾವು ಮಾಡ್ಕೊಂಡು ಇನ್ನೂ ಡಿಫ್ರೆಂಟಾಗಿ ಬೆಟರಾಗಿ ದೊಡ್ಡದಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಇಡೀ ವರ್ಲ್ಡೇ ಆ ದಿನಾನ ಮೈಸೂರಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಬ್ಯೂಟಿಫುಲ್ ಆಗಿರುತ್ತೆ ಅನ್ನೋದು ಎಲ್ಲರೂ ವೀಕ್ಷಣೆ ಮಾಡ್ತಾ ಇದ್ದಾರೆ. ಮೊದಲಾರು ಗೊತ್ತಾಗ್ತಾ ಇರಲಿಲ್ಲ. ಇವಾಗ ನೀವು ಹೇಳ್ದಂಗೆ ಇಂಟರ್ನೆಟ್ ಏಜು, ಆವತ್ತು ಮಾತ್ರ ಹೆಂಗೆ ಬ್ಯುಸಿ ಇರುತ್ತೆ ಅಂದರೆ ಆನ್ಲೈನ್ ಇದು ಅಷ್ಟೊಂದು ವಿಷಯಗಳಿರುತ್ತೆ. ಟೂರಿಸ್ಟ್ಗಳಿಗೆ ಎಷ್ಟು ಜನ ಒಳಗೆ ಬಂದಿರ್ತಾರೆ. ಈ ವರ್ಷನೇ ದಸರಾ ನೀವು ನೋಡಿರ್ಬೋದಾಗಿತ್ತು, ಎಷ್ಟು ಜನ, ಲಕ್ಷ ಲಕ್ಷ ಜನ ಬಂದಿದ್ದರು ಮೈಸೂರಿಗೆ ಈ ದಸರಾ ವೀಕ್ಷಣೆ ಮಾಡೋದಕ್ಕೆ ಅಂತ ನಿಮಗೆ ಗೊತ್ತು. ಸೊ ಇದೊಂದು ಹೆಮ್ಮೆ ಸರ್, ಈ ಥರ ಒಂದು ಈವೆಂಟು ಬೇರೆ ಊರುಗಳೆಲ್ಲ ಇಲ್ವಲ್ಲ ಅಂತ ಅವ್ರು ಬೇಜಾರು ಮಾಡ್ಕೋಬೇಕಷ್ಟೇ. ಅದು ಒಂದು ಈವೆಂಟ್ ಮಾತ್ರ ಅಲ್ಲ, ಅದೊಂದು ಬಿಸ್ನೆಸ್ಸು, ಅದು ಅದರಲ್ಲಿ ಎಲ್ಲನೂ ಇದೆ. ಸೊ ತುಂಬ ಜನ ಅದರಿಂದ ಬದುಕ್ತಾರೆ. ಅದರಲ್ಲಿ ಅವತ್ತು ಆ ಟೈಮಲ್ಲಿ ಅವರಿಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಮತ್ತು ಅದೊಂದು ತುಂಬ ಮೈಸೂರವ್ರಿಗೆ ಅದು ತುಂಬ ಇಂಪಾರ್ಟೆಂಟ್. ದಸರಾ ಅನ್ನೋದು ಒಂದು ದೊಡ್ಡ ಹೆಮ್ಮೆಯಾಗಿ ಹೇಳ್ಕೋ ವಿಷಯನೇ sir.
Okay sir, thank you. ಇದೇನು ಸರ್ ಇದು ಈಗ ಅಂದರೆ ನೀವು ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಅಂದರೆ ಆಫೀಸ್ ಥರ ಏನೋ ಮಾಡ್ಕೊಂಡಿರೋದು?
ಇದು ನಾವು ಫಸ್ಟು ನಾವು ಇಲ್ಲಿ ಬರೀ ಮ್ಯಾನುಫ್ಯಾಕ್ಚರಿಂಗ್ ಮಾತ್ರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು. ವಿಜಯನಗರ ಥರ್ಡ್ ಸ್ಟೇಜಲ್ಲಿ ಶಾಪ್ ಓಪನ್ ಮಾಡ್ಕೊಂಡ್ವಿ. ಫಸ್ಟು ಇದು ಸೆಟಪ್ ಮಾಡಿಬಿಟ್ಟು ಶಾಪ್ ಓಪನ್ ಮಾಡ್ಕೊಂಡ್ವಿ. ಶಾಪ್ ಓಪನ್ ಮಾಡ್ಕೊಂಡ್ಮೇಲೆ ಆಮೇಲೆ ಜನಗಳು ಇಲ್ಲಿ ಬಂದು ನಾವು ಈ retail shop same ನಮ್ದು ಏನು ಕಂಟ್ರಿ ನ್ಯಾಚುರಲ್ಸ್ ಅದೇ ಹೆಸರಲ್ಲೇ ಒಂದು ಶಾಪ್ ಇದೆ ನಮ್ಮದು.
ಅಂದರೆ ಶಾಪ್ ಅಂತಂದರೆ ಈಗ ನಿಮ್ಮದೇ product retail shop? ಓಕೆ.
ಸೊ ಆ ಶಾಪಲ್ಲಿ ನಾವು ಸೇಲ್ ಮಾಡ್ತಾ ಇದ್ವಿ. ಇವಾಗ ಹೆಂಗೆ ಜನ ಇಲ್ಲಿ ಬರ್ತಾರಲ್ಲ, ಬಂದಾಗೆ ನೋಡ್ತಾರೆ, ಇಲ್ಲೇ ಆಯಿಲ್ ಸಿಗುತ್ತಾ, ಇಲ್ಲೇ ತಗೊಳ್ತೀವಿ ಅಂತ. ನಾವು ಅಲ್ಲೋಗಿ ಅಂತೀವಿ, ನಾವು ಇಲ್ಲೇ ಬಂದ್ಬಿಟ್ಟಿದ್ದೀವಲ್ಲ ಇಲ್ಲೇ ಕೊಡಿ ಅಂತಾರೆ.
ಅಂದರೆ ಈಗ ಕಂಟ್ರಿ ನ್ಯಾಚುರಲ್ ಈಗ ನಿಮ್ಮ ಬ್ರ್ಯಾಂಡ್ ಏನಿದೆ, ಇದ್ರ ಹೊರತುಪಡಿಸಿ ಈಗ ಹೊರಗಡೆಯಿಂದ ಬೇರೆ ಬ್ರ್ಯಾಂಡ್ ಅವರು ಏನಾದರೂ ಬಲ್ಕಲ್ಲಿ ನಿಮಗೆ ಕೇಳೋದು ಕೊಡ್ತಾ ಇದ್ದಾರೆ, ಅದನ್ನು ಕೊಡ್ತಾರೆ?
ಹಾಂ ಹ್ಞೂ ಹೌದು, ಕೊಡ್ತಾ ಇದೀವಿ. ಕೆಲವರು ಈ ಆರ್ಗ್ಯಾನಿಕ್ ಶಾಪ್ಸಿಂದೆಲ್ಲ ಕೇಳ್ಕೊಂಡ್ ಬಂದಿದ್ದಾರೆ, ಅವ್ರಿಗೆಲ್ಲ ನಾವು ಕೊಡ್ತಾ ಇದೀವಿ. ನಾವು ಈ ಥರ ಈ ಆರ್ಗ್ಯಾನಿಕ್ ಐಟಮ್ಸು, ಆರ್ಗ್ಯಾನಿಕ್ ವೆಜಿಟೇಬಲ್ಸು ಅದೆಲ್ಲ ಸೇಲ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಆಯಿಲ್ ನಮ್ಮ ಪ್ರಾಡಕ್ಟ್ ರಿಲೇಟೆಡ್ ಆಗೇ ಇದೆ, ಆರ್ಗ್ಯಾನಿಕ್ ಆಗಿ ನ್ಯಾಚುರಲ್ ಆಗಿದೆ. ಸೊ ನಿಮ್ಮ ಪ್ರಾಡಕ್ಟ್ ಕೊಡಿ, ನಾವು ಇಟ್ಟು ನೋಡ್ತೀವಿ, ಸೇಲ್ ಆಗುತ್ತಾ ಅಂತ ಫಸ್ಟ್ ಅಪ್ರೋಚ್ ಮಾಡ್ತಾರೆ. ಮತ್ತು ಅವರೆಲ್ಲ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ನಮ್ಮ ಹತ್ರ ತಗೋತಾ ಇದ್ದಾರೆ. ಮೈಸೂರಲ್ಲೇ ತಗೋತಾ ಇದ್ದಾರೆ, ಮತ್ತು ಕೆಲವು ಒಂದು ಆಂಧ್ರ ಕಳಿಸಿದ್ದೀವಿ, ಮತ್ತು bangalore ಕಳಿಸಿದ್ದೀವಿ. ಅವ್ರಿಗೆಲ್ಲ ನಾವು ಸೆಂಡ್ ಕಳಿಸ್ತಾನೆ ಇದ್ದೀವಿ ಸರ್.
ಇಲ್ಲಿ ಏನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರ್ತಕ್ಕಂಥದ್ದು, ಇಲ್ಲಿ ತಯಾರು ಮಾಡಿರೋಂಥ ಆಯಿಲು ಎಲ್ಲೆಲ್ಲಿ ನಿಮ್ಮದು ಹೋಗಿದೆ, ಇನ್ನೂ ಹೋಗ್ತಾ ಇದೆ ಸರ್? ಎಲ್ಲೆಲ್ಲಿ ಯಾವ ಕಡೆ?
ಸರ್ ನಾವು ಅಸ್ಸಾಮು, ಚಂಡೀಗಢ, ಮತ್ತು ಕಾಶ್ಮೀರು ಫುಲ್ ಅಲ್ಲಿವರೆಗೂ ಟಚ್ ಮಾಡಿಬಿಟ್ಟಿದ್ದೀವಿ.
ಓ,
US ಹೋಗ್ಬಿಟ್ಟಿದೆ. ಏನಂದರೆ ಇಲ್ಲೇ ಪ್ಯಾಕ್ ಮಾಡಿಸ್ಕೊಂಡು ನನ್ನ ಡಾಕ್ಟ್ರಿಗೆ ಬೇಕು ಅಂತ ತಗೊಂಡೋಗಿರೋರು ಇದ್ದಾರೆ. ಪ್ಯಾಕ್ ಮಾಡಿಕೊಂಡು ಅವರು ಸ್ಟೀಲ್ ಟಿನ್, ನಾವು ಅದಕ್ಕೆ ಸ್ಟೀಲ್ ಟಿನ್ನು, ಪ್ಲಾಸ್ಟಿಕ್ಕು ಎಲ್ಲ ಥರ ಇದು ಇದೆ ನಮ್ಮಲ್ಲಿ.
ಅಂದರೆ ಓಕೆ,
ಕೆಲವರು ಲಾಂಗ್ ಡಿಸ್ಟೆನ್ಸ್ ಹೋಗೋರೆಲ್ಲ ನಮಗೆ ಸ್ಟೀಲ್ ಟಿನ್ನಲ್ಲಿ ಹಾಕ್ಬಿಟ್ಬಿಡಿ, ಯಾಕಂದರೆ ಅದು ಕ್ವಾಲಿಟಿ ಚೇಂಜ್ ಆಗದೆ ಇರುತ್ತೆ. ಪ್ಲಾಸ್ಟಿಕ್ ಟಿನ್ ಏನು ಅಂದರೆ ಅವ್ರು ಇಲ್ಲಿ ಹಾಕೋ ಥರ ಮನೆಗೆ ಹೋಗಿ ಅವ್ರ ಪಾತ್ರೆಗೆ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ.
ಡಂಪ್ ಮಾಡ್ಕೊಂತಾರೆ.
ಅದಕ್ಕೋಸ್ಕರ ಅದು ಕೆಲವರಿಗೆ ಅದು ಕಂಫರ್ಟಬಲ್ ಅನಿಸುತ್ತೆ. ನಮ್ಮ ಹತ್ರ ಗ್ಲಾಸ್ ಬಾಟಲ್ಸ್ ಕೂಡ ಇದೆ. ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಗ್ಲಾಸ್ ಬಾಟಲ್ಸಲ್ಲಿ, ಬಟ್ ಕಸ್ಟಮರ್ ತಗೊಂಡು ಹೋಗೋಕೆ ಎದುರ್ತಾರೆ, ಎಲ್ಲ ಬಿದ್ದುಬಿಟ್ರೆ ಹೊಡೆದೋಗ್ಬಿಟ್ರೆ ಏನು ಮಾಡೋದು ಅಂತ. ಮತ್ತು ಅದು ವೆಯ್ಟ್ ಕೂಡ ಜಾಸ್ತಿ ಬರುತ್ತೆ. ಆಮೇಲೆ ಸ್ಟೀಲ್ ಇದು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಕೊರಿಯರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸ್ಟೀಲ್ ಆದರೆ ಏನಾದರೆ ಒಂದ್ರ ಮೇಲೆ ಒಂದು ಪ್ರೆಸ್ ಆಗಿಬಿಡುತ್ತೆ, ಒಳಗಿರೋ ಕ್ವಾಲಿಟಿ ಏನೇ ಆಗಲ್ಲ, ಕ್ವಾಂಟಿಟಿ ಏನಾಗಲ್ಲ, ಬಟ್ ಪ್ರೆಸ್ ಆಗಿಬಿಡುತ್ತೆ. ಸೊ ಕಸ್ಟಮರ್ಗೆ ಅದೊಂದು ಇದೇನಪ್ಪ ಇದು ಪ್ರೆಸ್ ಆಗಿಬಿಟ್ಟಿದೆ ಅಂತ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ನೆಕ್ಸ್ಟು ಪ್ಲಾಸ್ಟಿಕ್ ಇದರಲ್ಲೂ ನಾವು ಇವಾಗ ಕಳಿಸ್ತಾ ಇದೀವಿ. ಕಸ್ಟಮರ್ಗೆ ಹೇಳ್ಬಿಡ್ತೀವಿ, ಸೊ ಸರ್ ನಿಮ್ಗೆ ಯಾವ್ದು ಬೇಕು, ನಿಮ್ಗೆ ಯಾವುದು ಬೆಟರ್ ಅಂತ ಅನ್ನಿಸ್ತೋ ಅದ್ರಲ್ಲಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತೀವಿ. ಕೆಲವು ಕಸ್ಟಮರ್ಗೆ ನಾವು ನಮ್ಮ ಪಾತ್ರೆ, ನಮ್ಮ 5 ಲೀಟ್ರು ಆಯಿಲ್ ಜಗ್ ಇದೆಯಲ್ಲ ನೋಡಿ, ಆ ಥರ ಜಗ್ ಆಯಿಲ್ ಜಗ್ ಇದೆಯಲ್ಲ, ಅದರಲ್ಲೇ ತೊಗೊಂಡೋಗಿ ನಾವು ಡೈರೆಕ್ಟಾಗಿ ಹೋಮ್ ಡೆಲಿವರಿ ಕೂಡ ಮಾಡ್ತೀವಿ ನಾವು. ಅದರಲ್ಲೇ ತೊಗೊಂಡೋಗಿ ಅವ್ರಿಗೆ ಅದರದ್ದು ಆ ಕಂಟೈನರ್ ಕಾಸ್ಟ್ನ ಅವ್ರಿಗೆ ಡಿಡಕ್ಷನ್ ಮಾಡಿಬಿಡ್ತೀವಿ ನಾವು.
ಇಲ್ಲಿ ಒಳಗಡೆ ಏನೆಲ್ಲ ಇದೆ ಸರ್, ತೋರಿಸ್ಬೋದಾ?
ನಾನು ಬನ್ನಿ.
ಮೊದಲಿಗೆ ಯಾಕಂದ್ರೆ ಆ ಹೊರಗಡೆನೂ ಕೂಡ ಅದೇ ರೀತಿ ಒಂದು ಅವಾಗಲೇ ಹೇಳ್ದಂಗೆ ಈ ಸಾಂಸ್ಕೃತಿಕ ಹಾಗೆ ಹಳ್ಳಿಗಾಡಿನ ಸೊಗಡನ್ನ ಎತ್ತಿ ತೋರಿಸುವಂತ ಕಲಾಕೃತಿಗಳನ್ನ ನಿರ್ಮಾಣ ಮಾಡಿದ್ರು. ಈಗ ನೋಡಿ ಒಳಗಡೆ ಒಂದು ಆಫೀಸ್ ಅಥವಾ ಒಂದು ಐಟಮ್ಸ್ಗಳನ್ನೆಲ್ಲ ಸ್ಟೋರೇಜ್ ಮಾಡ್ಕೊಳ್ಳೋದಕ್ಕೆ ಒಂದು ರೂಮ್ ತರ ಮಾಡ್ಕೊಂಡಿದ್ದಾರೆ ಸಣ್ಣದಾಗಿ. ಇಲ್ಲೂ ಕೂಡ ನೋಡಿ ಗೋಡೆ ಮೇಲೆ ಎಷ್ಟು ಅತ್ಯದ್ಭುತವಾಗಿ, ಯಾಕಂತಂದ್ರೆ ನೋಡಿ ಒಂದು ವೃಕ್ಷದ ಕೆಳಗಡೆ ಕಾಮಧೇನು, ಇದೊಂದು ಆ ಟ್ಯಾಲೆಂಟು ಮತ್ತೆ ಅದೊಂದು ಐಡಿಯಾ ಬಂದಿದೆಯಲ್ಲ, ನಿಜವಾಗ್ಲೂ ಅದು ಕ್ಯಾಟ್ಸಪ್ ಅಂತ ಹೇಳ್ಬೋದು. ಯಾಕಂದ್ರೆ ಇವೆಲ್ಲ ಸಿಗೋದೇ ಇಲ್ಲ ಇವತ್ತು. ನಿಜವಾಗ್ಲೂ ನೋಡೋದಕ್ಕೇ ಹಸುಗಳು ಕಡಿಮೆ ಆಗ್ಬಿಟ್ಟಿದೆ. ಯಾಕಂದ್ರೆ ಪ್ರತಿ ಮನೆ ಮನೆಗಳಲ್ಲೂ ಅವತ್ತಿನ ಕಾಲದಲ್ಲಿ ಹಸುಗಳು ಇಟ್ಟಿಲ್ದಿರೋ ಜನನೇ ಇರಲಿಲ್ಲ. ಬಟ್ ಇವತ್ತದೆಲ್ಲ ವಿರಳವಾಗಿದೆ, ಮರ್ತೋಗುವಂತ ಸ್ಥಿತಿ ಎದುರಾಗಿದೆ. ಅಂಥದ್ರಲ್ಲಿ ಒಂದು ಕಲಾಕೃತಿಗಳನ್ನ ಕೂಡ ನೋಡಿ ಅದನ್ನ ನೆನಪಿಸುವಂತ ಪ್ರಯತ್ನ ಮಾಡಿದರೆ ಅದಕ್ಕೆ ಹ್ಯಾಟ್ಸಪ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಲಾಕೃತಿಗಳನ್ನ ನಿರ್ಮಾಣ ಮಾಡಿದ್ದಾರೆ.
ಮ್ಯಾಲೆ ಎಷ್ಟಿಗೆ ಯೂಸ್ ಇದೆಯಾ
ಹಾಗೆ ಇಲ್ಲಿ ಸರ್, ಇದು ಏನ್ ಸರ್ ಇದು? ಇದೇನ್ ಸರ್ ಇದು?
ಸರ್? ಇದು ನಾವು ಅಲ್ಲಿ ಆಡ್ಸಿದ್ವಲ್ಲ ಸರ್, ಹಾಂ, ಕಡಲೆಕಾಯಿ ಹಿಂಡಿ ಸರ್.
ಇದ್ರದ ಕಡಲೆಕಾಯಿ ಇದು.
ನಾ ಹೇಳದ್ನೆಲ್ಲ ಗಟ್ಟಿ ಆಗ್ಬಿಡುತ್ತೆ ಅಂತ, ಇಷ್ಟು ಗಟ್ಟಿ ಆಗ್ಬಿಡುತ್ತೆ, ಇದು ಗಟ್ಟಿ ಆಗ್ಬಿಡುತ್ತೆ.
ಹಾ ಹಾ ಹಾ, ಫುಲ್ ಟೈಟು ಗಟ್ಟಿ ಇದೆ. ಹಾ
ಸೊ ಇದು ಆ ಮರದ ಜೊತೆ ಕಚ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ ಅದನ್ನ ಮೇಲ್ ತೆಗಿ, ಅದಕ್ಕೋಸ್ಕರ ನಾವು ಜಾಕ್ ಹಾಕ್ಬಿಟ್ಟು ಮೇಲೆ.
ಹಾ ಹಾ, ಓಕೆ. ಈಗ ಇದು ಏನ್ ಮಾಡ್ತೀರಿ ಇದು?
ಇದು ಎತ್ತುಗಳಿಗೆ ಫೀಡು, ಎತ್ತು ಕುರಿ ಫೀಡು, ಒಳ್ಳೆ ಫೀಡು ಸರ್, ಒಳ್ಳೆ ಪ್ರೋಟೀನ್, ಏನು ವೇಸ್ಟ್ ಫುಡ್ ಐಟಮ್ ಸರ್, ಅದು ಹೆಂಗ್ ವೇಸ್ಟೇಜ್ ಆಗುತ್ತೆ?
ಓಕೆ, ಅಂದ್ರೆ ಯಾವುದು ವೇಸ್ಟೇಜ್ ಆಗಲ್ಲ, ಯಾವುದು ವೇಸ್ಟೇಜ್ ಆಗಲ್ಲ.
ಯಾವುದು ವೇಸ್ಟೇಜ್ ಆಗಲ್ಲ.
ಓಕೆ, ಅಂದ್ರೆ ಈಗ ಇದು ಮತ್ತೆ ಹಸುಗಳಿಗೆ, ಕುರಿಗಳಿಗೆ.
ಹಸುಗಳಿಗೆ ನೀರಲ್ಲಿ ಹಾಕಿದ್ರೆ ಇದು ಪೌಡರ್ ಆಗ್ಬಿಡುತ್ತೆ, ಮತ್ತೆ ಕಲ್ಸ್ಬಿಟ್ಟು ಪ್ರೋಟೀನ್ ಸರ್, ಒಳ್ಳೆ ಮೈ ಬರುತ್ತೆ ಪ್ರಾಣಿಗಳಿಗೆ.
ಓಕೆ, ಇದು ಹೆಲ್ತಿ ಪ್ರೋಟೀನ್. ಹ್ಮ್ ಹ್ಮ್ ಹ್ಮ್
ಕುರಿಗಳಿಗೆಲ್ಲ ಒಳ್ಳೆ ಫೀಡು ಇದು.
ಹ್ಮ್ ಹ್ಮ್ ಹ್ಮ್.
ಈ ಕುರಿ ಬೆಳೆಸಿ ಮಾರ್ತಾರಲ್ಲ, ಅವರೇ ನಮ್ಗೆ ಮೇನ್ ಕಸ್ಟಮರ್.
ಅಂದ್ರೆ ಇವಾಗ ನೀವು ಎಲ್ಲಾ ಏನು ಸೀಡ್ಸ್ ಯೂಸ್ ಮಾಡ್ತೀರಿ, ಎಲ್ಲಾ ಸೀಡ್ಸು ಇದು ಯೂಸ್ ಆಗುತ್ತಾ?
ಎಲ್ಲಾ ಸೀಡ್ಸು ಫುಡ್ಗೆ ಹೋಗುತ್ತೆ, ಅದು ಫುಡ್ ಐಟಮ್ ಎಡಿಬಲ್ ತಾನೆ ಸರ್, ಅದು ಪ್ರಾಣಿಗಳಿಗೆ ಹೋಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ನಾವು ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ಕೋತೀವಿ, ಆ ಎಕ್ಸ್ಟ್ರಾಕ್ಟ್ ಆಗಿದ್ದ ಹಿಂಡಿನ ನಾವು ಪ್ರಾಣಿಗಳಿಗೆ ಫೀಡಾಗಿ ಕೊಟ್ಬಿಡ್ತೀವಿ.
ಹ್ಮ್
ಯಾರು ಹಸು ಇಟ್ಕೊಂಡಿರ್ತಾರೆ, ಕುರಿ ಇಟ್ಕೊಂಡಿರ್ತಾರೆ, ಅದಕ್ಕೆಲ್ಲ ಮಾರ್ನಿಂಗ್ ನಾವ್ ಹೆಂಗೆ ನಾವು ನಮ್ಮ ಎತ್ತುಗಳಿಗೆ ಕೊಡ್ತೀವಿ, ಅದೇ ತರ ಅವರು ಅವ್ರ ಕುರಿಗಳಿಗೆ ಎತ್ತುಗಳಿಗೆ ಅವ್ರು ಇದು ಕೊಡ್ತಾರೆ, ನೀರಲ್ಲಿ ಮಿಕ್ಸ್ ಮಾಡಿ ಕೊಡ್ತಾರೆ.
ಹ್ಮ್. ಈಗ ನಿಮ್ ಪ್ರೊಡಕ್ಷನ್, ನೀವು ಪ್ರೊಡಕ್ಷನ್ ಮಾಡೋದ್ರಲ್ಲಿ ಉಳಿದಿದ್ದು ನಿಮ್ಗೆ ಸಾಕಾಗತ್ತೆ, ಹೊರಗಡೆ ಕೊಡ್ತೀರಾ?
ಇಲ್ಲ ಇಲ್ಲ, ನಮ್ಗೆ ಜಾಸ್ತಿ ಆಗುತ್ತೆ, ನಮ್ಗೆ ಎರಡು ಮೂರು ಎತ್ತಿರೋದ್ರಿಂದ ಬೇಕಾಗಿಲ್ಲ. ನಾವು ಇದನ್ನ ಈಚೆ ಪರ್ಚೇಸ್ ಮಾಡ್ಕೋತಾರೆ, ಅವರೇ ಹುಡುಕ ಬಂದು ತಗೊಂಡು ಹೋಗ್ಬಿಡ್ತಾರೆ.
ಹೊರಗಡೆ ತೊಗೊಂಡೋಗ್ತಾರೆ. ಓಕೆ okay.
20 kg, 10 kg, 100 kg. ಇದು ಈ ಹಿಂಡಿಗೆ ಡಿಮ್ಯಾಂಡ್ ಜಾಸ್ತಿ ಸರ್. ಇದರಲ್ಲಿ ನಾವು
ಹ್ಮ್
ಎಕ್ಸ್ಟ್ರಾಕ್ಷನ್ ಪರ್ಸೆಂಟೇಜ್ ಕಮ್ಮಿ ಇರೋದ್ರಿಂದ, ಎಕ್ಸ್ಟ್ರಾಕ್ಷನ್ ಪರ್ಸೆಂಟೇಜ್ ಇದರಲ್ಲಿ ಕಮ್ಮಿ ಇರೋದ್ರಿಂದ ಆಯಿಲ್ ಕಂಟೆಂಟ್ ಇದರಲ್ಲೇ ಇಂಡಿಯಲ್ಲೇ ಇನ್ನೂ ಉಳ್ಕೊಂಡಿರುತ್ತೆ.
ಹ್ಮ್.
ಸೊ ಅದು ಪ್ರಾಣಿಗಳಿಗೆ ಕೊಟ್ಟಾಗ ಒಳ್ಳೆ ಮೈ ಬರುತ್ತೆ, ಒಳ್ಳೆ ಹೆಲ್ತಿಯಾಗಿರುತ್ತೆ ಪ್ರಾಣಿಗಳು. ಸೊ ಅದಕ್ಕೆ ಕೇಳ್ಕೊಂಡು ತಗೊಂಡು ಹೋಗ್ತಾರೆ, ಇದೇ ಬೇಕು ಅಂತ.
ಅದೇನು ಸರ್ ಅದು ಕೊಬ್ಬರಿದ ಅದು?
ಇದು ಕೊಬ್ಬರಿ ಹಿಂಡಿ ಸರ್, ಇದು ಅದು ಯೂಸ್ ಆಗುತ್ತೆ ಕೊಬ್ಬರಿ ಹಿಂಡಿ.
ಓಕೆ, ಅದು ಕೂಡ ಯೂಸ್ ಆಗುತ್ತೆ.
ಹಂಗಾರೆ ಇವಾಗ ಹಾಲು ಕರಿಯೋ ಹಸುಗೆ ಒಂದು ಹಿಂಡಿ ತಗೋತಾರೆ, ಹುಚ್ಚೆಳ್ಳು ಕೇಳ್ತಾರೆ ಅದಕ್ಕೆ.
ಹ್ಮ್
ಹಂಗಾರೆ ಅದು ಹೀಟಿಗೆ ಬರ್ಬೇಕಾಗುತ್ತೆ, ಇದಾಗ ಮರಿ ಹಾಕ್ಬೇಕಾಗುತ್ತೆ ಅನ್ನೋ ಟೈಮಲ್ಲಿ ಅದಕ್ಕೆ ಸ್ಪೆಸಿಫೈಡ್ ಆಗಿ ಅದಕ್ಕೆ ಒಂದು ಹಿಂಡಿ ತಗೋತಾರೆ.
ಹ್ಮ್
ಇವಾಗ ಇದು ಬಂದು ಹಾಲು ಒಳ್ಳೆ ಹಾಲು ಚೆನ್ನಾಗಿ ಕರೀಲಿ ಅಂತ ಹೇಳ್ಬಿಟ್ಟು ಈ ಹಿಂಡಿ ತಗೋತಾರೆ.
ಹ್ಮ್. ಅಂದ್ರೆ ಪ್ರತಿಯೊಂದು ಪ್ರಾಡಕ್ಟ್ ಅಲ್ಲೂ ಪ್ರತಿಯೊಂದು ಇದರಲ್ಲೂ ಕೂಡ ಇಂಗ್ರೀಡಿಯೆಂಟ್ ಬೇರೆ ಬೇರೆ.
ಇಂಗ್ರೀಡಿಯೆಂಟ್ ಇದೆ. ಮತ್ತೆ ಈ ಸೂರ್ಯಕಾಂತಿದು ಮತ್ತೆ ಈ ಎಳ್ಳುದು ಎಲ್ಲ ಏನ್ ಮಾಡ್ತಾರೆ, ಎಲ್ಲ ಮಿಕ್ಸ್ ಮಾಡ್ತಾರೆ. ಮತ್ತೆ ಅದ್ರ ಜೊತೆ ಬೇರೆ ಬೇರೆ ಫೀಡ್ಗಳನ್ನೂ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಂದು ತುಂಬಾ ಅಂದ್ರೆ ಬೇರೆ ಬೇರೆ ಆರ್ಗ್ಯಾನಿಕ್ ಐಟಮ್ಸ್ ಎಲ್ಲ ಮಿಕ್ಸ್ ಮಾಡಿ ಒಂದು ಮಿಕ್ಸ್ಡ್ ಫುಡ್ ಆಗಿ ಕೊಡ್ತಾರೆ. ಅದು ಇವಾಗ ಕಬ್ಬುದು ಇದು ಬರುತ್ತೆ, ಅದೆಲ್ಲಾನು ಗ್ರೈಂಡ್ ಮಾಡ್ಕೊಂಡು ಮತ್ತೆ ಎಲೆ ಪೀಸ್ಗಳನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊತಾರೆ, ಒಂದು ಮಿಕ್ಸ್ಚರ್ ಆಗಿ ಮಾಡಿ ಆಮೇಲೆ ಅದನ್ನ ಫೀಡ್ ಆಗಿ ಕೊಡ್ತಾರೆ.
ಹ್ಮ್ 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 ಹ್ಮ್. ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಪೂರ್ತಿ ಇದು ಮಾಡ್ತಾರೆ.
ಮಿಕ್ಸ್ ಮಾಡಿ ಕೊಡ್ತಾರೆ. ಇವಾಗ ಕುರಿಗಳಿಗೆಲ್ಲ ಹಂಗೆ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ, ಒಂದನ್ನೇ ಕೊಡಲ್ಲ, ಎಲ್ಲ ಎರಡು ಮೂರು ಹಿಂಡಿಗಳು.
ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಸೂಟ್ ಆಗೋ ಥರ ಈಗ ರಾಗಿ ಆಗಲಿ ಇದಾಗಲಿ, ರಾಗಿ ಒಟ್ಟು ಮತ್ತೆ ಬೂಸ ಅದೆಲ್ಲ ಮಿಕ್ಸ್ ಮಾಡಿ ಒಂದು ಮಿಕ್ಸ್ಚರ್ ಆಗಿ ಕೊಡ್ತಾರೆ, ತಿನ್ನುತ್ತೆ ಅದು.
ಹ್ಮ್. ಓಕೆ, ಇದೇನು ಸರ್ ಈಗ ಇದು ಆಯಿಲ್ ಎಲ್ಲ ನೀವು ಮ್ಯಾನುಫ್ಯಾಕ್ಚರ್ ಮಾಡಿ ಸ್ಟೋರೇಜ್ ಮಾಡಿರೋದು?
ಇದೆಲ್ಲ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಸ್ಟೋರ್ ಮಾಡಿರೋದು.
ಸ್ಟೋರೇಜ್ ಮಾಡಿರೋದು.
ನಾವು ಇವಾಗ ಮ್ಯಾನುಫ್ಯಾಕ್ಚರ್ ಮಾಡಿದ್ದು ಫಸ್ಟ್ ಅಂಗಡಿಗೆ ಕಳಿಸ್ಬಿಡ್ತೀವಿ, ಮತ್ತೆ ಅದಾದ್ಮೇಲೆ ಉಳಿದಿದ್ದು ಒಂದು 30ರಿಂದ 40 ಲೀಟ್ರ್ ಇಲ್ಲೂ ಮಾಡಿಕೋತೀವಿ.
ಹ್ಮ್.
ಸೊ ಕಸ್ಟಮರ್ ಯಾವಾಗ ಇಲ್ಲೂ ಬರ್ತಾರೆ ನಾವು ಹೇಳೋಕ್ಕಾಗಲ್ಲ.
ಅಂದ್ರೆ ಎಮರ್ಜೆನ್ಸಿ ಸ್ಟೋರೇಜ್
ಸೊ ಇಲ್ಲೂ ನಾವು ರೆಡಿಯಾಗಿ ಇಟ್ಕೊಂಡಿರ್ತೀವಿ.
ಲೂಸ್ ಕೂಡ ಹೋಗುತ್ತೆ ಮನೆಗಳಿಗೆ ತಗೊಂಡೋಗುವಂಥವ್ರು ಡೈರೆಕ್ಟಾಗಿ ಬಂದು ತಗೊಂಡು ಹೋಗ್ತಾರ
ಲೂಸ್ ಕೂಡ ಹೋಗುತ್ತೆ. ನಾವು ಅಲ್ಲೂ ಹೌದು ಹೌದು ಹೌದು, ಇಲ್ಲಿ ವಾಕಿಂಗ್ ಮಾಡ್ತಾ ಇದ್ರೆ ದಿಢೀರನ್ನು ಹೋಗ್ಬಿಟ್ಟು ಒಳಗೆ ಬರ್ತಾರೆ.
ಅಂದ್ರೆ ಅವ್ರಿಗೂ ಕೊಡ್ತೀರಿ?
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಹ್ಮ್
ನಾವು ಫಸ್ಟ್ ಪ್ಲಾನ್ ಮಾಡಿದ್ದು ಸೇಲ್ಸ್ ಎಲ್ಲ ಅಲ್ಲೇ ಮಾಡೋಣ ಅಂತ, ಯಾಕಂದ್ರೆ ನಮ್ದು ಫ್ರೀ ಹೋಮ್ ಡೆಲಿವರಿ ಇದ್ರಿಂದ ಅಲ್ಲಿಂದಾನೇ ನಾವು ಡಿಸ್ಪ್ಯಾಚ್ ಮಾಡೋಣ ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ವಿ.
ಹ್ಮ್.
ಬಟ್ ಎನ್ಕ್ವೈರಿಗಳು ತುಂಬಾ ಇಲ್ಲೇ ಬರಕ್ ಸ್ಟಾರ್ಟ್. ಎಲ್ಲರೂ ನಾನು ಇಲ್ಲಿ ನೋಡ್ಬೇಕು, ಗಾಣ ನೋಡ್ಬೇಕು.
ಅಲ್ಲ ಈಗ ನೀವು
ಕೆಲವರು ಡೌಟ್ ಪಡ್ತಾರಲ್ವಾ, ಇವ್ರು ಗಾಣದೇ ಕೊಡ್ತಾರ ಇಲ್ಲ ಬೇರೆ ಯಾವ್ದಾದ್ರು ಕೊಟ್ಬಿಡ್ತಾರ ಅನ್ನೋ ಜನಗಳಿಗೆ ಯಾವಾಗ್ಲೂ ಅದು ರಿಸರ್ಚ್ ಮಾಡಬೇಕು, ಅದನ್ನ ತಿಳ್ಕೊಬೇಕು 100% ನಾವು ಕರೆಕ್ಟ್ ಆಗಿರೋದೆ.
ಹ್ಮ್ ಹ್ಮ್
ಇವಾಗ ಬೇರೆ ಎಣ್ಣೆಗಿಂತ ನಮ್ದು ಎಣ್ಣೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಇದೆ ಅಂದ್ರೆ, ಸೊ ಇದೇನು ಕಾಸ್ಟ್ ಜಾಸ್ತಿ ಇದೆ ಅನ್ನೋ ಒಂದು ಕುತೂಹಲ ಯಾವ ಕಸ್ಟಮರ್ ಆದ್ರೇನು ಅವ್ರಿಗಿರುತ್ತೆ. ಸೊ ಕೆಲವರು ಬರ್ತಾರೆ, ನಾವು ಇಲ್ಲೇ ನೋಡ್ಕೊಂಡು ತಗೋತೀವಿ, ಇಲ್ಲಿ ಬಂದ್ರೆ ನಾನು ತಗೊಳ್ಳೋದು ಅಂತಾರೆ. ನಾವು ಏನ್ ಹೇಳಿದ್ರು ಅದು ಅವ್ರಿಗೆ ಅದು ಕನ್ವಿನ್ಸ್ ಆಗಲ್ಲ. ಸೊ ಅಂಥವ್ರಿಗೆ ನಾವು ನೀವು ಇಲ್ಲೇ ಬಂದ್ಬಿಡಿ ಅಂತಾನೆ ಹೇಳ್ಬಿಡ್ತೀವಿ.
ಹ್ಮ್.
ಸೊ ಅದರಿಂದ ನಾವು ಆಯಿಲ್ ಇಲ್ಲೂ ಇಡಕ್ಕೆ ಸ್ಟಾರ್ಟ್ ಮಾಡೋದು.
ಅಲ್ಲ, ಒಟ್ಟಿನಲ್ಲಿ ಅಂತಂದ್ರೆ ಈಗ ಮನೆಗೆ ಉಪಯುಕ್ತ ಆಗಿರ್ತಕ್ಕಂಥ ಅರ್ಧ ಲೀಟ್ರು 1 ಲೀಟ್ರು ಬಂದು ಕೇಳ್ತಾರೆ, ಕೊಡ್ತೀರಿ.
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ, ಆ ಥರ ಏನು ತೊಂದರೆ ಹಂಗೆಲ್ಲ ಏನೂ ಇಲ್ಲ, ಹಂಗೆಲ್ಲ ಏನೂ ಇಲ್ಲ.
ಆದ್ರೆ ನಿಮ್ಗೆ ಯಾವುದೇ ರೀತಿ ಬಲ್ಕಲ್ಲೇ ತಗೊಬೇಕು ನೀವು ಹಂಗೆಲ್ಲ ಏನಿಲ್ಲ. ಹ್ಮ್
ನಮ್ಮ ಕಸ್ಟಮರ್ಸ್ ಎಲ್ಲ ಫಸ್ಟ್ ಟೈಮ್ ಕಸ್ಟಮರ್ಸ್. ಇದು ಪ್ರಾಡಕ್ಟ್ ಇದು ಗೊತ್ತಿಲ್ಲದೆ ಇರೋದ್ರಿಂದ ಕೆಲವರು ಎಲ್ಲೆಲ್ಲಿಂದನೂ ತರ್ಸ್ಕೊತಾ ಇರ್ತಾರೆ, ಅಲ್ಲಿ ಇರ್ತದೆ ಅಲ್ಲಿಂದ ತರ್ಸ್ಕೊತಾ ಇರ್ತಾರೆ.
ಹ್ಮ್.
ಸೊ ಇಲ್ಲಿ ಅಂದರೆ ಇದೊಂದ್ಸಲಿ ಚೆಕ್ ಮಾಡಿ ನೋಡೋಣ, ಇದು ರಿಲಯಬಲ್ ಇದೆಯಾ, ಚೆನ್ನಾಗಿದೆಯಾ. ಸೊ ಅವ್ರಿಗೆ ನಾವು ಸ್ಯಾಂಪಲ್ಸ್ ಕೊಡ್ತೀವಿ. ಸ್ಯಾಂಪಲ್ಸ್ ಕೇಳಿದ್ರೆ ಯಾವುದೋ ಒಂದು ಆಯಿಲ್ ತಗೋತಾರೆ, ಇನ್ನೊಂದು ಯಾವುದೋ ನಿಮ್ಗೆ ಟ್ರೈ ಮಾಡಬೇಕು ಅಂತ ಅನಿಸ್ತಾ ಇದೆ ಮೇಡಮ್ ಅಂತ ಹೇಳಿದ್ರೆ ನಾವು ಅದು ಸ್ಯಾಂಪಲ್ಸು ಕೊಡ್ತೀವಿ ಅವ್ರಿಗೆ.
ಈಗ ಬರೀ ಒಂದ್ 2 ಲೀಟರ್ ಯಾರಿಗೋ ಬೇಕಾಗಿತ್ತೆ ಅಂದ್ರೆ ಬೆಳಗಾವಿಯಿಂದ ಯಾರೋ ಫೋನ್ ಮಾಡ್ತಾರೆ, ಸರ್ ಒಂದು ಕೊರಿಯರ್ ಮಾಡ್ಕೊಡಿ ಸರ್.
ಸರ್ ಬೆಳಗಾಂ ಜನ ನಮಗೆ ರೆಗ್ಯುಲರ್ ಕಸ್ಟಮರು. ನಮಗೆ ಬೆಳಗಾಂಗೆ ನಾವು ರೆಗ್ಯುಲರ್ ಆಗಿ ನಾವು ಕೊರಿಯರ್ ಮಾಡ್ತಾನೆ ಇರ್ತೀವಿ.
ಅಲ್ಲ, ಈಗ ಬರೀ ಒಂದ್ 2 ಲೀಟರ್ ಬೇಕು ಅನ್ಸುತ್ತೆ, ಕೊರಿಯರ್ ಮಾಡ್ತಾರೆ.
ಸರ್ 1 ಲೀಟ್ರ್ ಕೂಡ ಮಾಡ್ತೀವಿ ನಾವು. ಕೆಲವರು ಅರ್ಧ ಲೀಟ್ರ್ ಕೇಳಿದ್ರೆ ಅರ್ಧ ಲೀಟ್ರ್ ಕೂಡ ಮಾಡ್ತೀವಿ ನಾವು.
ಅಂದ್ರೆ ಜನಗಳಿಗೆ ಉಪಯುಕ್ತವಾಗಿ ಯಾವ ತರ.
ಅವ್ರು ಸ್ಟಾರ್ಟ್ ಮಾಡಿ ಸರ್, ಅವ್ರು ಫಸ್ಟ್ ಅವ್ರಿಗೆ ನಂಬಿಕೆ ತರಿಸ್ಬಿಟ್ರೆ ಆಮೇಲೆ ನಾವು ಕೇಳೋದೇ ಬೇಕಾಗಿಲ್ಲ, ಅವರೇ ಫೋನ್ ಮಾಡ್ತಾರೆ.
ಹ್ಮ್
ನಾವು ಆಮೇಲೆ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋಬೇಕು, ಸರ್ ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ, ಒಂದು 2 days ಆಗುತ್ತೆ, ನಾವು ಕೊಡ್ತೀವಿ, ಏನು ತೊಂದರೆ ಇಲ್ಲ, ಫ್ರೆಶ್ ಆಗಿ ಕೊಡಿ ನಮ್ಗೆ ಅದು ಸಾಕು ಅಂತಾರೆ.
ಹ್ಮ್
ಸೊ ಹಂಗೆ
ಹ್ಮ್ ಹ್ಮ್ ಹ್ಮ್. ನಿಮ್ದು ಈಗೇನು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರಿ, ಪ್ರೊಡಕ್ಟಿವಿಟಿ ಸ್ಟಾರ್ಟ್ ಆಗಿದೆ, ನಿಮ್ದೇ ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿದ್ರಿ. ಸೊ ಅಂದ್ರೆ ಈಗ ಹೊರಗಡೆ ಜನಗಳಿಗೆ ರೀಚ್ ಆಗೋದು ಹೇಗೆ ಅಂದ್ರೆ ಆಡ್ಸ್ ಆ ಥರ ಏನಾದ್ರು ಮಾಡಿದ್ರ ಸರ್?
ಮೇಯ್ನ್ ಮಾರ್ಕೆಟಿಂಗು ನಮ್ಮದು ವೆಬ್ಸೈಟ್ ಮಾಡ್ಕೊಂಡಿದ್ದೀವಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಮಾಡ್ತಾಯಿದ್ದೀವಿ, ಮತ್ತು ಅವಾಗವಾಗ ರೀಲ್ಸು, ಮತ್ತು
ಏನ್ ನಿಮ್ದು ವೆಬ್ಸೈಟ್ ಏನಂತ ಏನಿದೆ ಅಂತ ಹೇಳ್ಬೋದಾ ವೀಕ್ಷಕರಿಗೆ?
ನಮ್ಮದು ಅದೇ ಇನ್ಸ್ಟಾಗ್ರಾಮ್ ಕಂಟ್ರಿ ನ್ಯಾಚುರಲ್ಸ್ ಅಂತ ಒಂದು ಪೇಜ್ ಇದೆ. ಸೊ ಅದನ್ನು ಒಬ್ಬರು bangalore ಒಬ್ಬರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅವರೇ ಕಂಪ್ಲೀಟ್ ಎಲ್ಲ ಡೇಟಾ ಎಲ್ಲ ಹಾಕಿ ರೆಗ್ಯುಲರ್ ಆಗಿ ಡೈಲಿ ಅದಕ್ಕೆ ಏನೇನು ಅಡ್ವರ್ಟೈಸ್ಮೆಂಟ್ ಮೆಟೀರಿಯಲ್ ಎಲ್ಲ ಅವರೇ ಪ್ರಿಪೇರ್ ಮಾಡಿ ಎಲ್ಲ ರೆಡಿ ಮಾಡಿ ಅವರೇ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಮತ್ತು ಆರ್ಡರ್ಸ್ ಬರೋದೆಲ್ಲ ನಮಗೆ ಡೈರೆಕ್ಟಾಗಿ ನಮಗೆ ಬರೋಂಗೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಸೊ ಅವರು ಆರ್ಡರ್ಸ್ ಅಲ್ಲಿ ವೆಬ್ಸೈಟಲ್ಲಿ ನೋಡಿ ಅದು ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ನಮ್ಮ ಕಂಟ್ರಿ ನ್ಯಾಚುರಲ್ಸ್ಗೆ ಇದು ಬಂದ್ಬಿಡುತ್ತೆ. ಮತ್ತು ವಾಟ್ಸಪ್ಪಲ್ಲೂ ಕ್ರಿಯೇಟ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಸೊ ಅವರು ಕಂಪ್ಲೀಟ್ ಅದೆಲ್ಲ ನೋಡ್ಕೋತಾ ಇದ್ದಾರೆ. bangalore ಒಬ್ಬರು ನೋಡ್ಕೋತಾ ಇದ್ದಾರೆ, ಒಂದು ಫೀಮೇಲ್ ಅವ್ರು ನೋಡ್ಕೋತಾ ಇದ್ದಾರೆ. ಅವರು ನಮ್ಮ ಇವರು ಎನ್ಕ್ವೈರ್ ಮಾಡಿದಾಗ ಅವ್ರು ಅಪ್ರೋಚ್ ಮಾಡಿ ಆಮೇಲೆ ನಮಗೆ ಅವರು ಇದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಆಮೇಲೆ ಅವರೇ ಒಂದು 8-10 ಮಂತ್ಸಿಂದ ಅವರೇ ಮಾಡ್ತಾ ಇದ್ದಾರೆ. ನಾವು ಡಿಜಿಟಲ್ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದ್ರಿಂದ ಅವ್ರು ಮಾಡ್ತಾ ಇದ್ದಾರೆ.
ಸರ್, ಮುಂದಿನ ದಿವಸಗಳಲ್ಲಿ ಪ್ರೊಡಕ್ಟಿವಿಟಿ ರಿಕ್ವೈರ್ಮೆಂಟ್ ಜಾಸ್ತಿ ಆಗಿ ಪ್ರೊಡಕ್ಟಿವಿಟಿ ಜಾಸ್ತಿ ಆಯಿತು ಅಂತಂದ್ರೆ ಅದನ್ನ ಹೇಗೆ ನೀವು ಮಾಡ್ತೀರಾ?
ನಾವು ಆಲ್ರೆಡಿ 2 ಎತ್ತು ಎಕ್ಸ್ಟ್ರಾ ಎತ್ತು ತೊಗೊಂಡಿದ್ದೀವಿ, ಪಳಗಿಸ್ತಾ ಇದ್ದೀವಿ. ಸೊ ಇನ್ನೊಂದು 1 ಮಂತಲ್ಲಿ ಅದು ಮ್ಯಾನುಫ್ಯಾಕ್ಚರಿಂಗ್ಗೆ ರೆಡಿ ಆಗಿಬಿಡುತ್ತೆ. ಸೊ ಇದು ಕಲ್ಲುಗಾಣದಲ್ಲಿ ಮತ್ತು ಈ ಇದರಲ್ಲಿ ಏನು ಬೆನಿಫಿಟ್ ಅಂದರೆ ಇದು ಸವಿಯಲ್ಲ, ಇದು ಸ್ಲೋ, ಇದೊಂದು 5 ಇಯರ್ಸ್ವರೆಗೂ ಆರಾಮಾಗಿ ನಾವು ರನ್ ಮಾಡ್ಬೋದು. ಇದೇ ಇದರಲ್ಲಿ ಮರದಾದರೆ ಸ್ವಲ್ಪ ಬೇಗ ಸೌದೋಗ್ಬಿಡುತ್ತೆ. 1 1 year 1 1 year change ಮಾಡ್ತಾ ಇರಬೇಕು. ಈಗ ಈ ಇದರಲ್ಲಿ ನಮ್ಗೆ ಆ ಪ್ರಾಬ್ಲಮ್ ಇಲ್ಲ. May be one time investment ಆಗ್ಬೋದು. ಆಮೇಲೆ ಅಥವಾ ಮತ್ತೆ ಎಷ್ಟು ಸಲ ಬೇಕಾದ್ರೂ ಒಂದು ದಿನಕ್ಕೆ ಆಡಿಸ್ಬೋದು. ಏನು ನಾವು ಎತ್ತು ಚೇಂಜ್ ಮಾಡಿಬಿಡ್ತೀವಿ ಅಷ್ಟೇ. ಎತ್ತು ಚೇಂಜ್ ಮಾಡಿದ್ರೆ ನಾವು ಒಂದು ದಿನಕ್ಕೆ 4 ಗಾಣವರೆಗೂ ನಾವು ರನ್ ಮಾಡ್ಬೋದು.
ಮಾಡ್ಬೋದು ಅಲ್ಲ, ಎಷ್ಟೇ ನೀವು ಆರ್ಡರ್ ಬಂದ್ರು ರೆಡಿ.
ಅಂದರೆ ಒಂದು ದಿನಕ್ಕೆ 40 to 50 litres manufacturing ರೆಡಿ. ಮತ್ತು ಜಾಗ ಇದೆಯಲ್ಲ ಸರ್, ನಾವು ಅದಕ್ಕೆ ಅಂತಲೇ ಮುಂದೆ ಗ್ಯಾಪ್ ಬಿಟ್ಬಿಟ್ಟಿದ್ದೀವಿ.
ಇನ್ನೂ ಏನಾದ್ರು ಮಾಡ್ಬೇಕು ಅಂತಂದ್ರೆ ಮಾಡ್ಬೋದು ಅಂತಂದ್ರೆ ಮಾಡ್ಕೊಬೋದು, ರೆಡಿ ಮಾಡ್ಕೊಳ್ತೀರಿ.
ಇನ್ನೊಂದು ಗಾಣ 2 ಗಾಣ ಆ್ಯಡ್ ಮಾಡ್ಕೊಬೋದು. ಹೌದೌದು ಹೌದು ಇದೊಂದನ್ನೇ ನಾವು ಇಷ್ಟು ದೊಡ್ಡದಾಗಿ ಮಾಡಿದೀವಿ. ನೆಕ್ಸ್ಟ್ದೆಲ್ಲ ಸ್ವಲ್ಪ ಸೈಜ್ ಚಿಕ್ಕದು ಬರುತ್ತೆ.
ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಮಾಡಿ.
ಅಂದರೆ ಇದು ಬಂದು ನಾವು 18 ಫೀಟ್ ಅಗಲ ಕೊಟ್ಟಿದ್ದೀವಿ.
ಹ್ಮ್
ನಮಗೆ 12 to 15 ಇದ್ರೇ ಸಾಕು.
ಸಾಕು.
ಯೂಶಲಿ ಎಲ್ಲರೂ ಸಿಂಗಲ್ ಎತ್ತು ಯೂಸ್ ಮಾಡ್ತಾರೆ, ಬಟ್ ನಾವು ಸಿಂಗಲ್ ಎತ್ತು ಯೂಸ್ ಮಾಡೋದಿಲ್ಲ. ನಮ್ಮ ಪಾರಂಪರಿಕವಾಗಿ ನಮ್ಮ ತಾತನ ಕಾಲದಿಂದ ಎರಡು ಎತ್ತೆ ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್.
ಕೆಲವರು ಸಿಂಗಲ್ ಎತ್ತು ಗಾಣನ ಓಡಿಸ್ತಾರೆ, ನಾವು ಹಂಗೆ ಯೂಸ್ ಮಾಡಿದ್ರೆ ಅದೇ ಯೂಸ್ ಮಾಡ್ತೀವಿ.
ಏನ್ ಸರ್ ಡಿಫರೆನ್ಸ್ ಸಿಂಗಲ್ ಎತ್ತಿಗೂ?
ಈ ಸರ್ ಇವ್ರೊಳಗೆ ಏನೋ ಇದು ಮಾಡ್ಕೊಂಡಿರ್ತಾರೆ, ಅಭ್ಯಾಸಗಳು ಇಟ್ಕೊಂಡಿರ್ತಾರಲ್ಲ ಸರ್, ಅದ್ರ ಪ್ರಕಾರ ಅವರು ಸಿಂಗಲ್ ಓಡಿಸಿ ಅಭ್ಯಾಸ, ನಾವು ಡಬಲ್ ಓಡಿಸಿ ಅಭ್ಯಾಸ.
ಹ್ಮ್ ಹ್ಮ್ ಹ್ಮ್.